ದಾಸರು ಹರಿಕಥಾಮೃತ ಸಾರ ಎನ್ನತಕ್ಕಂತಹ ದೊಡ್ಡ ಒಂದು ಗ್ರಂಥಗಳನ್ನು ಬರೆದಿದ್ದಾರೆ. ಗ್ರಂಥ ಹೇಳಿದರೆ ಅದು ಒಂದು ರೀತಿ ಶ್ಲೋಕ ರೂಪದಲ್ಲಿ ಇದೆ. ಆ ಶ್ಲೋಕದಲ್ಲಿ ಅನೇಕ ಅನೇಕ ಶ್ಲೋಕಗಳನ್ನು ಬರೆದಿದ್ದಾರೆ. ಅದರ ಒಳಗಿನ ಮರ್ಮಗಳನ್ನು ತಿಳಿಯುವಂತಹ ಒಂದು ಶ್ಲೋಕವನ್ನು, ಬಹಳ ಪ್ರಚಲಿ ಪ್ರಚಲಿತವಾಗಿರತಕ್ಕಂಥ ಒಂದು ಶ್ಲೋಕವನ್ನು ತಮ್ಮ ಮುಂದೆ ಇಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದು ಯಾವುದು ಅಂತ ಹೇಳಿದರೆ, ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವಾಗ, ಕುಳಿತು ಪಾಡಲು ನಿಲುವ, ನಿಲ್ತರೆ ನಲಿವ, ನಲಿದರೆ ಒಲಿವೆ ನಾ ನಿಮಗೆಂಬಾಗ. ಸುಲಭನೋ ಹರಿ ತನ್ನವರ ಅರೆಘಳಿಗೆ ಬಿಟ್ಟಗಲನೋಗ, ರಮಾಧವನ ಒಲಿಸಲರಿಯದೆ ಪಾಮರರು ಬಳಲುವರು ಈ ಭವದೊಳಗೆ. ಪಾಮರರು ಬಳಲುವರು ಈ ಭವದೊಳಗೆ. ಅತ್ಯದ್ಭುತವಾದಂತಹ ಇದೊಂದು ಷಟ್ಪದಿ ಹೇಳ್ಬೋದು ಅಥವಾ ಹರಿಕಥಾಮೃತ ಸಾರದ ಒಂದು ಶ್ಲೋಕ. ಆರಂಭದಲ್ಲಿ ಬರತಕ್ಕಂತಹ ಒಂದು ವಾಕ್ಯ, ಮಲಗಿ ಪರಮ ಆದರದಿ ಪಾಡಲು ಕುಳಿತು ಕೇಳುವ. ಸಾಮಾನ್ಯವಾಗಿ ನಾವು ಮಲಗಿ ಪರಮ ಆದರದಿ ಪಾಡಲು ಅಂತ ಹೇಳಿದರೆ, ಮಲಗಿ ಯಾರ ದೇವರನ್ನು ನಾವು ಪ್ರಾರ್ಥನೆ ಮಾಡುವಾಗ, ಮಲಗಿ ನಾವು ದೇವರನ್ನು ಪ್ರಾರ್ಥನೆ ಮಾಡಿದರೆ ನಾವೇನು ಹೇಳ್ತೇವೆ? ಯಾವನೊಬ್ಬ ಸೋಮಾರಿ ಬೆಳಗ್ಗೆ ಎದ್ದು ದೇವರೇ ದೇವರೇ ಅಂತೇಳಿ ಹೊರಳಾಡಿಕೊಂಡಿದ್ದಾನೆ, ಹಾಗಾಗಿ ಭಗವಂತನನ್ನು ಕರೀಲಿಕ್ಕೆ ಅವನಿಗೆ ಯಾವ ಹೊತ್ತು ಅಂತಿಲ್ಲ, ಯಾವ ಹೊತ್ತು ಬೇಕಾದ್ರೆ ಕರಿಬೋದು ಅಂತ. ಆದರೆ ಇದರ ಸೂಕ್ಷ್ಮ ಏನು ಅಂತ ಹೇಳಿದರೆ, ಆ ಒಂದು ಆ ಶಬ್ದವನ್ನು ನಾವು ವಿಶೇಷವಾಗಿ ನಾವು ಯೋಚನೆ ಮಾಡಬೇಕು. ಮಲಗಿ ಪರಮ ಆದರದಿ ಪಾಡಲು. ಯಾರು ಆ ಅಷ್ಟು ಭಗವಂತನ ಆರ್ದ್ರತೆಯಿಂದ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳುವಂತಹ ದೃಷ್ಟಿಯಲ್ಲಿ ಭಗವಂತನನ್ನು ಕರೆದವ ಯಾರು ಅಂತ ಕೇಳಿದರೆ ಭೀಷ್ಮ. ಎಲ್ಲಿ ಕರೆದ, ಯಾವಾಗ ಕರೆದ, ಯಾಕೆ ಕರೆದ ಅಂತ ಕೇಳಿದರೆ, ಕುರುಕ್ಷೇತ್ರ ರಣರಂಗದಲ್ಲಿ ಭೀಷ್ಮ ಹತ್ತು ದಿವಸಗಳ ಕಾಲ ಯುದ್ಧ ಮಾಡಿದ. ಯುದ್ಧ ಮಾಡಿ ಶಿಖಂಡಿಯ ರೂಪದಲ್ಲಿ ಬಂದಂತಹ ಅರ್ಜುನನ ತೀವ್ರವಾದಂತಹ ಆ ಬಾಣಗಳಿಂದ ನೊಂದು ಅಷ್ಟೂ ಶರಗಳನ್ನು ತನ್ನ ಶಿರದಿಂದ ಅಡಿಯವರೆಗೆ ಧರಿಸಿಕೊಂಡಂತಹ ಭೀಷ್ಮ ಆ ಕುರುಕ್ಷೇತ್ರದಲ್ಲಿ ಆ ರಣದಲ್ಲಿ ಶರಮಂಚದಲ್ಲಿ ಮಲಗಿದ. ಮಲಗಿದ ಮೇಲೆ ಮತ್ತೆ ಪ್ರಾರ್ಥನೆ ಮಾಡ್ತಾನೆ ಭಗವಂತನನ್ನ. ಹೇ ಭಗವಂತ, ಹೇ ಕೃಷ್ಣ, ನಾನು ರಣರಂಗದಲ್ಲಿ ನನ್ನದೇ ಆದಂತಹ ಮೊಮ್ಮಗ ಅರ್ಜುನ ಅವನ ಬಾಣದಿಂದ ನೊಂದು ಬೆಂದು ಈ ಒಂದು ರಣರಂಗದಲ್ಲಿ ಮಲಗಿದ್ದೇನೆ. ಕೃಷ್ಣ, ಒಮ್ಮೆ ಬಂದು ನನಗೆ ದರ್ಶನ ಕೊಡ್ತೀಯ ಎನ್ನತಕ್ಕಂಥ ಕಳಕಳಿಯ ಪ್ರಾರ್ಥನೆ ಭೀಷ್ಮನದ್ದು. ಮುಸ್ಸಂಜೆ ಹೊತ್ತು ಎಲ್ಲರೂ ಬಂದಿದ್ದಾರೆ, ಪಂಚಪಾಂಡವರು, ಆ ಕಡೆಯಿಂದ ಕೌರವರು, ಈ ಕಡೆಯಿಂದ ಕೃಷ್ಣ ಬರ್ತಾನೆ. ಬಂದವ ಭೀಷ್ಮನನ್ನು ನೋಡುವುದಿಲ್ಲ. ಹೇಗೆಂತ ಹೇಳಿದ್ರೆ, ಭಕ್ತರು ಭಗವಂತನನ್ನು ನೋಡಬಹುದು, ಅದು ವಿಶೇಷ ಅಲ್ಲ. ಭಗವಂತನೇ ನಿಜ ಭಕ್ತನನ್ನು ನೋಡುವಂತಹದ್ದು ಅದು ವಿಶೇಷ. ಆರ್ದ್ರತೆಯಿಂದ ವಿಷ್ಣು ಸಹಸ್ರನಾಮವನ್ನು ಹೇಳಿ ಭಗವಂತನ ಪ್ರಾರ್ಥನೆಯನ್ನು ಮಾಡುವಾಗ ಕೃಷ್ಣ ಬಂದು ಆ ಭೀಷ್ಮನ ಮೈ ದಡವಿದನಂತೆ. ಯಾಕಂತ ಹೇಳಿದ್ರೆ, ಲಕ್ಷ ಲಕ್ಷ ಸಂಖ್ಯೆಗಳಲ್ಲಿ ಬಂದು ಆ ದೇಹವನ್ನು ಹೊಕ್ಕಂತಹ ಆ ಬಾಣ ಗಾಯ ನೋವುಗಳಿಂದ ಭೀಷ್ಮ ಆ ರಣರಂಗದಲ್ಲಿ ಶರಮಂಚದ ಮೇಲೆ ಮಲಗಿದ್ದಾನೆ. ಈ ಕಡೆಯಿಂದ ಬಾಯಾರಿಕೆ ಆಗ್ತಾ ಉಂಟು. ಗಂಗಾಪುತ್ರನಾದರೂ ಕೂಡ ಆ ಗಂಗೆ ಬೇಕು, ನೀರು ಬೇಕು ಎನ್ನತಕ್ಕಂತಹ ಆ ಪ್ರಾಣೋತ್ಕ್ರಮಣ ಕಾಲದ ಒಂದು ಬಯಕೆ. ಇಂದ್ರನ ಪುತ್ರನಾಗಿರತಕ್ಕಂತಹ ಅರ್ಜುನ ಬಂದವನೇ ಧರೆಗೆ ಬಾಣವನ್ನು ಬಿಟ್ಟು ಗಂಗಾಪುತ್ರನ ಬಾಯಿಗೆ ಆ ಭಾಗೀರಥಿಯ ನೀರನ್ನ ತಂದು ಸುರಿತಾನಂತೆ ಬಾಣದಿಂದಲೇ. ತಲೆಗೆ ಯಾವುದೇ ಆಧಾರ ಇಲ್ಲ, ಇಡೀ ಜಗತ್ತಿಗೆ ಆಧಾರ ಭಗವಂತ. ಅವನನ್ನು ನೋಡ್ತಾನಂತೆ. ನೋಡುವಾಗ ದುರ್ಯೋಧನ ದಿಂಬು ತರಲಿಕ್ಕೆ ಓಡ್ತಾನೆ. ಆದರೆ ಆ ಶರಮಂಚದಲ್ಲಿ ಮಲಗಿದಂತಹ ಭೀಷ್ಮನ ಶಿರಕ್ಕೆ ಶರವನ್ನೇ ಕವಲಂಬಾಗಿಸಿಕೊಂಡು ಅರ್ಜುನ ತಲೆದಿಂಬನ್ನು ಮಾಡಿಕೊಟ್ಟಂತೆ. ಇಂತಹ ಸಂದರ್ಭದಲ್ಲಿ ಭಗವಂತನನ್ನ ಪ್ರಾರ್ಥನೆಯಿಂದ ಮಲಗಿ ಕರೆದವ ಯಾರು ಅಂತ ಕೇಳಿದರೆ ಭೀಷ್ಮ, ಅವ ಭಕ್ತ ಭೀಷ್ಮನಾದ. ಹೀಗೆ ಎರಡನೇ ಸಾಲಿಗೆ ಬರುವಾಗ, ಕುಳಿತು ಪಾಡಲು ನಿಲುವ ಆ ಕುಳಿತು ಭಗವಂತನನ್ನ ಪ್ರಾರ್ಥನೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಧ್ರುವ, ಬಾಲಕ ಧ್ರುವ. ತನ್ನ ತಂದೆ ಆಗಿರತಕ್ಕಂತಹ ಉತ್ತಾನಪಾದ, ಮಲತಾಯಿ ಆಗಿರತಕ್ಕಂತಹ ಸುರುಚಿ, ತಾಯಿ ಆಗಿರತಕ್ಕಂತಹ ಸುನೀತಿ, ಅವರು ಮೂವರು ಆ ಒಂದು ದೇಶದ ರಾಜರ ಉತ್ತಾನಪಾದ ಹೇಳುವಂತಹ ರಾಜನ ಮಡದಿಯರು. ಅಲ್ಲಿ ಹೇಳಬೇಕಾದ್ರೆ ಆ ಒಂದು ಅವರವರ ಹೆಸರಿನಲ್ಲಿರತಕ್ಕಂತಹ ಒಂದು ವಿಶೇಷ ಶಬ್ದ. ತಂದೆ ಉತ್ತಾನಪಾದ, ಉತ್ತಾನಪಾದ ಅಂತ ಹೇಳಿದರೆ ತಲೆ ಕೆಳಗೆ ಕಾಲು ಮೇಲೆ ಅಂತ ಅರ್ಥ. ಅವನಿಗೆ ಎರಡು ಮಡದಿಯರು, ಒಬ್ಬಳು ಸುರುಚಿ, ಮತ್ತೊಬ್ಬಳು ಸುನೀತಿ. ಸುರುಚಿಯ ಮಗ ಉತ್ತಮ, ಸುನೀತಿಯ ಮಗ ಧ್ರುವ. ಆದರೆ ಸುರುಚಿಗೆ ತನ್ನ ಮಗನೇ ಪಟ್ಟಾಭಿಷೇಕವನ್ನ ಗೈಬೇಕು, ಇನ್ನು ಮುಂದಿನ ಉತ್ತರಾಧಿಕಾರಿ ಅವನೇ ಆಗಬೇಕೆನ್ನತಕ್ಕಂತಹ ಒಂದು ರೀತಿ ಪ್ರಬಲವಾದಂತಹ ವಾಂಛೆ. ಹಾಗೆಯೇ ಉತ್ತಾನಪಾದನನ್ನು ತನ್ನ ಒಳ್ಳೆಯ ಮಾತಿನಿಂದ, ಅಂದರೆ ಏನು, ಆ ಇಡೀ ರಾಜ್ಯವನ್ನು ನನ್ನ ಮಗನಿಗೆ ಕೊಡಬೇಕು, ನನ್ನ ಮಗನೇ ಉತ್ತರಾಧಿಕಾರಿ ಆಗಬೇಕೆನ್ನತಕ್ಕಂತಹ ದೃಷ್ಟಿಯಲ್ಲಿ ಸುರುಚಿ ಅಂದರೆ ಅವನು ಉತ್ತಾನಪಾದ ಯಾವುದೇ ರೀತಿಯಾದಂತಹ ಒಳ್ಳೆಯ ರುಚಿಯನ್ನೇ ಹಿಡ್ಕೊಂಡವ, ಒಳ್ಳೆಯ ಮಾತು, ಒಳ್ಳೆಯ ಇದು. ಆದರೆ ಅವನಿಗೆ ಆ ಸುರುಚಿಯ ಮೇಲೆ ವಿಶೇಷವಾದಂತಹ ಪ್ರೀತಿ. ಹಾಗಾಗಿ ಯಾವಾಗ ತನ್ನ ಮಗ ಇನ್ನೊಬ್ಬ ಇದ್ದಾನೆ ಧ್ರುವ, ಅವ ಬಂದು ಉತ್ತಾನಪಾದನ ತೊಡೆಯಲ್ಲಿ ಕೂತ್ಕೊಳ್ತಾನೋ ತನ್ನ ತಂದೆ ಎನ್ನುವಂತಹ ಪ್ರೀತಿಯಿಂದ ಸುರುಚಿ ಬಂದು ಅವನನ್ನು ಎಳೆದು ಕೆಳಗೆ ಹಾಕ್ತಾಳೆ. ಉತ್ತಾನಪಾದನು ಏನು ಮಾತಾಡೋದಿಲ್ಲ. ಕೂಗಿಕೊಂಡು ಬಂದಂತಹ ಐದು ವರ್ಷದ ಬಾಲಕ ತನ್ನ ತಾಯಿಯಾಗಿರತಕ್ಕಂತಹ ಸುನೀತಿ, ನೋಡಿ ಅಲ್ಲಿ ನೋಡಿ ಸುನೀತಿ, ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಂತಹ ತಾಯಿ ಅಂತ ಆ ಮಗನಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿರ್ತಾಳೆ. ಆ ಮಗ ಬಂದವನೇ ತಾಯಿಯಲ್ಲಿ ಕೂಗ್ತಾನೆ, ಹೀಗೀಗಾಯಿತು, ನನ್ನ ತಂದೆಯ ತೊಡೆಯಲ್ಲಿ ನಾನು ಕೂತ್ಕೊಳ್ಳುವಾಗ ಮಲತಾಯಿ ಆಗಿರತಕ್ಕಂತಹ ಸುರುಚಿ ನನ್ನನ್ನು ಎಳೆದು ಈ ರೀತಿ ಮಾಡಿದ್ಲು, ಹಾಗಾಗಿ ನನಗೆ ತುಂಬ ದುಃಖವಾಗಿದೆ ಅಂತೇಳಿ ಸುನೀತಿಯಲ್ಲಿ ಹೇಳುವಾಗ ಆ ಧ್ರುವನಿಗೆ ಅತ್ಯಂತ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಂತಹ ಸುನೀತಿ ಅವಳು ಹೇಳ್ತಾಳೆ, ಆ ಅಧಿಕಾರ ನಿನಗೆ ಬೇಡ, ತಂದೆಯ ತೊಡೆಯ ಮೇಲೆ ಕೂತ್ಕೊಳ್ಳುವಂತಹ ಪದವಿಯೂ ನಿನಗೆ ಬೇಡ, ನಿನಗೆ ಉತ್ತಮ ಪದವಿಯನ್ನು ಕೊಡಬೇಕಾದ್ರೆ ನೀನು ನೇರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡು, ಹೋಗಿ ಕಾಡಿಗೆ ತಪಸ್ಸು ಮಾಡು ಅಂತ ಹೇಳಿ ಐದು ವರ್ಷದ ಬಾಲಕನಿಗೆ ಕಾಡಿಗೆ ಕಳಿಸ್ತಾಳೆ ಸುನೀತಿ. ಯಾಕಂತ ಹೇಳಿದರೆ ತಪಸ್ಸು ಮಾಡಬೇಕು, ಎಷ್ಟು ಹೊತ್ತು ತಪಸ್ಸು ಮಾಡಬೇಕು, ಯಾವ ತಪಸ್ಸು ಮಾಡಬೇಕು ಅಂತ ಹೇಳುವಾಗಲೇ ಹೋಗುವಾಗಲೇ ನಾರದರು ಬಂದು ಎದುರು ನಿಲ್ತಾರೆ. ಬಾಲಕನನ್ನು ಕೇಳ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ದಿ ತಪಸ್ಸು ಮಾಡಲಿಕ್ಕೆ, ಯಾರ ಕುರಿತು? ಭಗವಂತನನ್ನು ಕುರಿತು. ಯಾಕೆ ಈ ರೀತಿ ತಾಯಿ ಹೇಳಿದ್ದಾಳೆ, ಹಾಗಾಗಿ ಭಗವಂತನನ್ನ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ.
ಯಾವುದೇ ಒಂದು ಭಗವಂತನ ಕೃಪೆ ಆಗಬೇಕಾದ್ರೆ ಗುರು ಕೃಪೆ ಬೇಕು ಮೊದಲು. ಗುರುವಿನ ಅನುಗ್ರಹವಿಲ್ಲದೆ ಹರಿಯ ಅನುಗ್ರಹ ಆಗುವುದಿಲ್ಲ ಹೇಳುವಂತಹದ್ದೊಂದು ಚಿಂತನೆ ಇದೆ. ಹಾಗಾಗಿ ನಾರದರು ಒಂದು ಉಪದೇಶವನ್ನು ಮಾಡ್ತಾರೆ. ಓಂ ನಮೋ ಭಗವತೆ ವಾಸುದೇವಾಯ ಎನ್ನತಕ್ಕಂತಹ ದ್ವಾದಶಾಕ್ಷರಿ ಮಂತ್ರವನ್ನ ಆ ಧ್ರುವನಿಗೆ ಉಪದೇಶ ಮಾಡಿ ಈ ಮಂತ್ರದಿಂದ ದೇವರನ್ನು ಸಾಕ್ಷಾ ಸಾಕ್ಷಾತ್ಕಾರ ಮಾಡಿಕೊಳ್ಳು ಎನ್ನತಕ್ಕಂತಹ ದೃಷ್ಟಿಯಲ್ಲಿ ಕಳಿಸಿಕೊಡುವಾಗ ಆ ಐದು ವರ್ಷದ ಬಾಲಕ ಆರು ತಿಂಗಳುಗಳ ಕಾಲ ಒಂದು ಮರದಡಿಯಲ್ಲಿ ಕುಳಿತು ಭಗವಂತನನ್ನ ಪ್ರಾರ್ಥನೆ ಮಾಡ್ತಾನಂತೆ. ಆರು ತಿಂಗಳ ಬಳಿಕ ಭಗವಂತ ಬರ್ತಾನೆ. ಭಗವಂತ ಬಂದಾಗ ಭಗವಂತನ ಸಾಕ್ಷಾತ್ಕಾರದೊಂದಿಗೆ ತನ್ನ ಅಂತರಂಗದ ಒಳಗಿರತಕ್ಕಂತಹ ಪಾಂಡುರಂಗನನ್ನು ಭಜಿಸ್ತಾ ಇರ್ತಾನಂತೆ ಧ್ರುವ. ಭಗವಂತ ಬರ್ತಾನೆ. ಆದರೆ ಈ ಭಗವಂತ ಬಂದವನೇ ಆ ಮಗುವನ್ನು ನೋಡ್ತಾನೆ. ಮಗು ಕಣ್ಣು ಮುಚ್ಚಿ ದೇವರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಆಗ ತನ್ನ ಕೈಲಿರತಕ್ಕಂತಹ ಧವಳ ಶಂಖದಿಂದ ಆ ಮಗುವಿನ ಕೆನ್ನೆಗೆ ಮೆಲ್ಲನೆ ಮುಟ್ಟಿಸ್ತಾನಂತೆ. ಚಂಗನೆ ಎಚ್ಚರಾಗ್ತದೆ ಮಗುವಿಗೆ. ಕೇಳ್ತಾನೆ, ಏನು ಬೇಕು ನಿನಗೆ ಅಂತೇಳಿ. ಆಗ ಧ್ರುವ ಹೇಳುವಂತಹ ಮಾತು, ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಂ ಅನ್ಯಾಂಶ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ನನ್ನ ಒಳಗಿರ್ತಕ್ಕಂಥ ಎಲ್ಲ ಸಕಲ ಸರ್ ಚರಾಚರ ವಸ್ತುಗಳಿಗೆ ಅಧಿಪತಿ ನೀನು. ಯೋ ಅಂತಃಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತ ಚರಣ ಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ ಎನ್ನತಕ್ಕಂತಹ ಭಾಗವತದ ಈ ಒಂದು ಶ್ಲೋಕ ಧ್ರುವನ ಮಾ ಬಾಯಿಯಿಂದ ಬಂದಂತಹ ಶ್ಲೋಕ. ಕುಳಿತು ಆ ಭಗವಂತ ಭಗವಂತನನ್ನ ಪ್ರಾರ್ಥನೆ ಮಾಡಿದಂತಹ ಧ್ರುವನಿಗೆ ದೊಡ್ಡ ಒಂದು ಪದವಿಯನ್ನು ಕೊಡ್ತಾನೆ ಪರಮಾತ್ಮ ಶ್ರೀಮನ್ನಾರಾಯಣ. ಹಾಗಾಗಿ ಕುಳಿತು ಪಾಡಿದಂತಹ ಧ್ರುವನಿಗೆ ಭಗವಂತ ಅನುಗ್ರಹ ಮಾಡ್ತಾನಂತೆ. ಹಾಗಾದರೆ ಕುಳಿತು ಪಾಡಲು ನಿಲುವ, ನಿಂತು ಭಗವಂತನನ್ನು ಪ್ರಾರ್ಥನೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಪ್ರಹ್ಲಾದ. ಯಾಕೆ? ಪ್ರಹ್ಲಾದನ ತಂದೆ ಹಿರಣ್ಯಕಶ್ಯಪು. ಈ ಹಿರಣ್ಯಕಶ್ಯಪುವಿಗೆ ಹಿರಣ್ಯಕಶ್ಯಪುವಿಗೆ ನಾಲ್ಕು ಜನ ಮಕ್ಕಳಿರ್ತಾರೆ. ಆದರೆ ಪ್ರಹ್ಲಾದ ಕೊನೆಯ ಮಗ. ಅವ ಭಗವಂತನನ್ನ ಯಾವತ್ತೂ ಕೂಡ ನಿರಂತರವಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ನಾರಾಯಣ ಎನ್ನತಕ್ಕಂತಹ ಅಷ್ಟಾಕ್ಷರಿ ಮಂತ್ರ ಹೊಟ್ಟೆಯಲ್ಲಿರುವಾಗಲೇ, ಕೈಯಾದುವಿನ ಹೊಟ್ಟೆಯಲ್ಲಿರುವಾಗಲೇ ಶ್ರೀಮನ್ ನಾರಾಯಣರಿಂದ ನಾರದರಿಂದ ಉಪದೇಶವಾದಂತಹ ಅಷ್ಟಾಕ್ಷರ ಮಂತ್ರ ಓಂ ನಮೋ ನಾರಾಯಣಾಯ ಎನ್ನತಕ್ಕಂಥ ಅಷ್ಟಾಕ್ಷರ ಮಂತ್ರ. ಈ ಅಷ್ಟಾಕ್ಷರ ಮಂತ್ರವನ್ನ ಪ್ರಹ್ಲಾದ ಅನುನಿತ್ಯವೂ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಆದರೆ ಹಿರಣ್ಯಕಶ್ಯಪುವಿಗೆ ನಾರಾಯಣನನ್ನು ಕಂಡ್ರೆ ಆಗುವುದಿಲ್ಲ, ಅವ ಹರಿದ್ವೇಷಿ. ಹೀಗೆ ಮಗನನ್ನ ಅನೇಕ ತರದ ಹಿಂಸೆಗಳನ್ನ ಕೊಟ್ಟು ನಾರಾಯಣ ಹೇಳಬೇಡ, ಇಡೀ ಜಗತ್ತಿಗೆ ನಾನೇ ನಾರಾಯಣ ಎನ್ನತಕ್ಕಂಥ ದೃಷ್ಟಿಯಲ್ಲಿ ಹಿರಣ್ಯಕಶ್ಯಪು ಹೇಳುವಾಗ ಯಾವುದೇ ಕಾರಣಕ್ಕೂ ಪ್ರಹ್ಲಾದ ಒಪ್ಪಿಕೊಳ್ಳುವುದಿಲ್ಲ. ಶ್ರೀಮನ್ನಾರಾಯಣ ಎಂತವ ಎಂತವ ಅಂತ ಹೇಳಿದ್ರೆ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ತಂ ನಾರಾಯಣ ಸ್ಥಿತಃ, ಇಡೀ ಚರಾಚರಗಳಲ್ಲಿ ಅಣುರೇಣು ತೃಣಕಾಷ್ಟಗಳಲ್ಲಿ ಇರತಕ್ಕಂಥವನು ಭಗವಂತನೇ. ಹಾಗಾಗಿ ಅವನನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಕೂಡ ಸ್ತುತಿ ಮಾಡುವುದಿಲ್ಲ ಎನ್ನತಕ್ಕಂಥ ದೃಷ್ಟಿಯಲ್ಲಿ, ಹಾಗಾದ್ರೆ ನಿನ್ನ ಭಗವಂತ ಎಲ್ಲಿದ್ದಾನೆ? ಈ ಕಂಬದಲ್ಲಿದ್ದಾನೋ, ಈ ಗೋಡೆಯಲ್ಲಿದ್ದಾನೋ ಅಂತ ಕೇಳುವಾಗ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾನಂತೆ ನಿತ್ತು ಪ್ರಹ್ಲಾದ. ಹೇ ಭಗವಂತ, ನನ್ನ ಪರೀಕ್ಷೆಯ ಒಂದು ಸಮಯ, ನೀನು ಏನಾದರೂ ಮಾಡಿ ನನ್ನನ್ನು ಈ ರೀತಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾದ್ರೆ ನೀನು ಭಗವಂತ ಭಗವಂತನಾಗಿದ್ದುಕೊಂಡು ನನ್ನ ತಂದೆಗೆ ನೀನು ದರ್ಶನವನ್ನು ಕೊಡಬೇಕು ಹೇಳುವಾಗಲೇ ಸತ್ಯಂ ವಿದಾತು ನಿಜ ಭೃತ್ಯ ಭಾಷಿತಂ ವ್ಯಾಪ್ತಂಚ ಭೂತೇಷು ಅಖಿಲೇಷು ಚಾತ್ಮನಃ ಅದೃಶ್ಯತಾದ್ಭುತ ರೂಪಮೂರ್ಧ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಹಿರಣ್ಯಕಶ್ಯಪ ಒಂದು ವರ ತಗೊಂಡಿದ್ದ, ನಾನು ಯಾವುದೇ ನರರಿಂದ ಮೃಗಗಳಿಂದ ರಾತ್ರಿ ಹಗಲು ಹೊರಗೆ ಒಳಗೆ ಎಲ್ಲಿಯೂ ನಾನು ಸಾಯಬಾರದು ಅಂತ. ಹಗಲಿರುಳು ಹೊರಗೊಳಗೆ ಧರೆಯಲಿ ಗಗನದಲ್ಲಿ ಸುರನರರ ಕೈಯಲ್ಲಿ ಜಗದಿಮಯ ಕೊಡು ಸಾಯದಂತೀರೆ ವರವ ಅಂತ. ಈ ವರವನ್ನು ಏನು ಪಡೆದಿದ್ದಾನೆ ಹಿರಣ್ಯಕಶ್ಯಪು, ಅದಕ್ಕೆ ವ್ಯತಿರಿಕ್ತವಾಗಿ ಭಗವಂತ ಪ್ರಕಟನಾಗ್ತಾನೆ ನರಸಿಂಹ ರೂಪದಲ್ಲಿ. ಆ ಕಡೆ ಮೃಗವೂ ಅಲ್ಲ, ಈ ಕಡೆ ನರವೂ ಅಲ್ಲ, ಒಳಗೂ ಅಲ್ಲ ಹೊರಗೂ ಅಲ್ಲ, ಆ ನಡು ಹೊಸ್ತಿಲಲ್ಲಿ, ಮೇಲೂ ಅಲ್ಲ ಕೆಳಗೂ ಅಲ್ಲ, ತನ್ನ ತೊಡೆಯಲ್ಲಿ, ರಾತ್ರಿಯಲ್ಲ ಹಗಲು ಅಲ್ಲ, ಮುಸ್ಸಂಜೆ ಹೊತ್ತಿನಲ್ಲಿ. ಇಂತಹ ದೃಷ್ಟಿಯಲ್ಲಿ ಭಗವಂತ ಪ್ರಕಟನಾಗಿ ಹಿರಣ್ಯಕಶ್ಯಪವನ್ನು ಸಂಹಾರ ಮಾಡಿ ಆ ಮಗುವನ್ನು ರಕ್ಷಣೆ ಮಾಡ್ತಾನೆ. ಆ ಅಷ್ಟಾಕ್ಷರಿ ಮಂತ್ರದಿಂದ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಂಡವ ಪ್ರಹ್ಲಾದ, ಚಿಕ್ಕ ಮಗು, ಇನ್ನು ಐದಾರು ವರ್ಷದ ಹುಡುಗ. ಅಂದರೆ ಭಗವಂತ ದೇವರಿಗೆ, ಆ ಮಕ್ಕಳು ಹೇಳಿದ್ರೆ ದೇವರಿದ್ದ ಹಾಗೆ, ಆ ಮಕ್ಕಳು ಪ್ರಾರ್ಥನೆ ಮಾಡುವಾಗ ದೇವರು ಎಲ್ಲಿದ್ರೂ ಓಡಿ ಬರ್ತಾನಂತೆ. ಅಂತಹ ದೃಷ್ಟಿಯಲ್ಲಿ ಇದೆ.
ಹೀಗೆ ಒಂದೊಂದು ದೃಷ್ಟಿಯಲ್ಲಿಯೂ ಕೂಡ ನಾವು ಇಂತಹ ಒಂದು ಚಿಂತನೆಯನ್ನು ಮಾಡಬಹುದು. ಕೊನೆಗೆ ಹೇಳ್ತಾರೆ, ಸುಲಭನೋ ಹರಿ ತನ್ನವರ ಅರೆಗಳಿಗೆ ಬಿಟ್ಟಗಲನೋ. ಹಾಗಾದರೆ ಭಗವಂತ ಸುಲಭನೋ? ಅಲ್ಲ. ಸುಲಭನೋ ಅಲ್ವೇ ಅಲ್ಲ, ಅವ ದುರ್ಲಭ. ವಿಷ್ಣು ಸಹಸ್ರನಾಮದಲ್ಲಿ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರಿಹ ಅಂತ ಒಂದು ವಾಕ್ಯ ಬರ್ತದೆ. ಹಾಗೆ ಭಗವಂತ ಎಲ್ಲಿದ್ದಾನಂತ ಹೇಳಿದರೆ ಅವ ಗುಹ್ಯ, ಗುಹ್ಯೋ ಗಭೀರೋ ಗಹನೋ ಗುಪ್ತಚಕ್ರ ಗದಾಧರಃ. ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹದ್ದು. ಆದರೆ ಯಾರಿಗೆ ಸುಲಭ ಭಗವಂತ ಹೇಳಿದರೆ ನಿಜ ಭಕ್ತರಿಗೆ ಭಗವಂತ ಸುಲಭನಂತೆ. ಹಾಗಾಗಿ ಯಾರು ನಿಜವಾದ ಭಕ್ತರು ಇದ್ದಾರೋ ಅಂಥವರನ್ನ ಭಗವಂತ ಹೋಗಿ ಅವರಿಗೆ ಬೇಕಾದಂತಹ ಅನುಗ್ರಹವನ್ನು ಮಾಡ್ತಾನೆ. ಹಾಗಾದರೆ ಈ ಜಗದಲ್ಲಿರತಕ್ಕಂಥ ಪಾಮರರಿಗೆ ಅರ್ಥವಾಗುವುದಿಲ್ಲ ಹೇಳುವಾಗಲೇ ಭಾಗವತಕ್ಕೆ ಸಂಬಂಧಪಟ್ಟಂತಹ ಅನೇಕ ವ್ಯಕ್ತಿಗಳು, ದಾಸರುಗಳು, ದಾರ್ಶನಿಕರು, ಜ್ಞಾನರು, ತತ್ವವಿತ್ತರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಲಿಕ್ಕೆ ಈ ಪಾಮರರಿಗೆ ಸರಳವಾಗಿರತಕ್ಕಂತಹ ಈ ದಾಸ ಸಾಹಿತ್ಯವನ್ನು ಕೊಟ್ಟು ಎಲ್ಲರೂ ಪಂಡಿತರಾಗಬೇಕು, ಪಂಡಿತರಲ್ಲದಿದ್ದರೂ ಭಗವಂತನ ಭಕ್ತರಾಗಬೇಕೆನ್ನತಕ್ಕಂತಹ ದೃಷ್ಟಿಯಲ್ಲಿ ಇಂತಹ ವಿಚಾರವನ್ನು ಹೇಳಿದ್ದಾರೆ. ಹಾಗಾದರೆ ಸುಲಭನೋ ಹರಿ ತನ್ನವರ ಅರೆಗಳಿಗೆ ಬಿಟ್ಟಗಲನೋ, ರಮಾಧವನ ಹೋಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ ಎನ್ನತಕ್ಕಂಥ ಈ ಮಾತು ಜಗನ್ನಾಥದಾಸರದ್ದು. ಇಂತಹ ಸೂಕ್ಷ್ಮವನ್ನು ಇಟ್ಟಂತಹ ಈ ಒಂದು ಹರಿಕಥಾಮೃತ ಸಾರದ ಈ ಶ್ಲೋಕದ ಅರ್ಥ ಈ ರೀತಿ ಇದೆ.